ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಶುಭ ಬುಧವಾರ. ಈ ಕುಂಭರಾಶಿಯ ಮೇಲೆ ಅಂದರೆ ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂತಹ ಈ ವಿಚಾರವನ್ನು ನಾವು ಸಂಪೂರ್ಣವಾಗಿ ತಿಳಿಯೋಣ. ಈ ವಿಡಿಯೋ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಯಾರೆಲ್ಲ ಕುಂಭರಾಶಿಯವರು ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಓಂ ನಮಃ ಶಿವಾಯ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಅಕ್ಟೋಬರ್ ತಿಂಗಳಿನಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗುತ್ತೆ. ಅದರ ಪ್ರಭಾವ ಹೇಗಿರುತ್ತೆ ಅನ್ನುವಂತಹ ವಿಚಾರ ನಾವು ಮೊಟ್ಟ ಮೊದಲು ತಿಳಿಯೋಣ. ಅಂದರೆ ಈ ತಿಂಗಳು ಕಾರ್ತಿಕ ಮಾಸ ಅಂದರೆ ಎಂಟುನೂರ ಹತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕಾರ್ತಿಕ ಮಾಸ ಅಂದ್ರೇ ಈ ಪುರುಷೋತ್ತಮ ಮಾಸ, ರಾಮ ಪುರುಷೋತ್ತಮ ಅಂತ ಹೇಳ್ಬಹುದು. ಈ ಉತ್ತಮರಲು ಆಗಲು ಪುಣ್ಯ ಸಂಪಾದನೆ ಮಾಡಿಕೊಳ್ಳುವಂತಹ ಮಾಸ ಅಂದರೂ ಕೂಡ ತೊಂದರೆ ಇಲ್ಲ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣು ಇಬ್ಬರೂ ಕೂಡ ಒಟ್ಟೊಟ್ಟಿಗೆ ಇರ್ತಾರೆ. ಈ ಕಾರ್ತಿಕ ಸೋಮವಾರ ಅಂದರೆ ಕಾರ್ತಿಕ ಏಕಾದಶಿ, ಕಾರ್ತಿಕ ಪೌರ್ಣಿಮೆ ದಿನ ಉಪವಾಸ ಮಾಡುವಂಥದ್ದು ಬಹಳನೇ ಒಳ್ಳೆಯದು. ಈ ಮಾಸದಲ್ಲಿ ಶಿವನಿಗೆ ರುದ್ರಾಭಿಷೇಕ, ಬಿಲ್ವ ಪೂಜೆ ಮತ್ತು ವಿಷ್ಣು ಭಕ್ತರು ವಿಷ್ಣು ಸಹಸ್ರನಾಮವನ್ನು ಪಠಿಸುವುದು ಮತ್ತು ಈ ಪೌರ್ಣಮಿಯಲ್ಲಿ ಉಪವಾಸ ಮಾಡಬೇಕು. ಈ ಸಾತ್ವಿಕ ಆಹಾರ ಈ ತಿಂಗಳಿನಲ್ಲಿ ನೀವು ಸೇವನೆ ಮಾಡತಕ್ಕಂಥದ್ದು. ಆಹಾರ, ಅಕ್ಕಿ, ಬೆಲ್ಲ ಎಲ್ಲ ಹಣ್ಣು ಹಾಲಿನ ರೂಪದಲ್ಲಿ ಯಾರು ಗಾಯತ್ರಿ ಜಪಗಳನ್ನು ಮಾಡ್ತಾರೋ ಅಂಥ ದಾನ ಮಾಡೋದ್ರಿಂದ ನಿಮಗೆ ಪುಣ್ಯ ಫಲ ಅನ್ನೋದು ಸಿದ್ಧಿಯಾಗುತ್ತೆ. ಮತ್ತು ವಿಶೇಷವಾಗಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮಹಾನವಮಿ ಆಯುಧ ಪೂಜೆ ಇಪ್ಪತ್ತೊಂದು ಮತ್ತು ಈ ಗಜಾಶ್ವ ಪೂಜೆ ಎಲ್ಲ ಇರುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಗುರುವಾರ ವಿಜಯದಶಮಿ ಎಲ್ಲರಿಗೂ ಕೂಡ ಈ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಸೋಮವಾರ ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡಿಯ ವ್ರತ ಮತ್ತು ಗುರುವಾರ ಈ ಹಾಸನಾಂಬ ದರ್ಶನ ಆಗುತ್ತೆ. ಮತ್ತು ನೀವು ಈ ಗುರುವಾರ ಹಗಲು ನೀರು ತುಂಬುವ ಹಬ್ಬ, ರಾತ್ರಿಯಿಂದ ಈ ನರಕ ಚತುರ್ದಶಿ ಸ್ಟಾರ್ಟ್ ಆಗುತ್ತೆ. ಮತ್ತು ಸೋಮವಾರ ಈ ನರಕ ಚತುರ್ದಶಿ ಕೇದಾರೇಶ್ವರ ವ್ರತ, ಧನಲಕ್ಷ್ಮಿ ಪೂಜೆ ಮಾಡುವಂತಹ ದಿನ. ಈ ಮಂಗಳವಾರ ಬಲೀಂದ್ರ ಪೂಜೆ, ನರಕ ಚತುರ್ದಶಿ ಅಂದರೆ ಶ್ರೀಕೃಷ್ಣ ನರಕಾಸುರನನ್ನು ಸಂಹಾರ ಮಾಡಿದ ನೆನಪಿನ ದಿನವೇ ಈ ನರಕ ಚತುರ್ದಶಿ. ಈ ನರಕ ಚತುರ್ದಶಿಯ ದಿನ ಅಭ್ಯಂಜನ ಸ್ನಾನ ಮಾಡಿ ಯಮತರ್ಪಣಗಳನ್ನು ಮಾಡುವಂಥದ್ದು ರೂಢಿಯಲ್ಲಿದೆ. ಧನಲಕ್ಷ್ಮೀ ಪೂಜೆ, ಧನಂ ಮೂಲಂ ಇದಂ ಜಗತ್, ಈ ಜಗತ್ತಿನಲ್ಲಿ ಈ ಫೈನಾನ್ಷಿಯಲ್ ಬೇಕು ಅಂದಾಗ ಸಕಲೈಶ್ವರ್ಯಗಳು ಸಂಪತ್ತಿಗಾಗಿ ನೀವು ಈ ಮಾಸ ಕೃಷ್ಣ ಮಾಸ ಅಂದರೆ ಅಮಾವಾಸ್ಯೆ ಸಾಯಂಕಾಲದ ವೇಳೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ನೀವು ಮಾಡಿ. ಇನ್ನು ಬಲೀಂದ್ರ ಪೂಜೆ ಕಾರ್ತಿಕ ಶುಕ್ಲ ಪಾಡ್ಯಮಿಯ ದಿನ ಈ ಸಾಯನ್ಯ ದಿನ ಬಲೀಂದ್ರ ಪೂಜೆಯನ್ನು ಮಾಡಿ. ಬಲೀಂದ್ರ ಪೂಜೆ ಮಾಡಿ ದೀಪವನ್ನು ಹಚ್ಚಿ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ಶಾಶ್ವತವಾಗಿ ನೆಲೆಸಲಿ ಅಂತ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ದೀಪಾವಳಿ ಹಬ್ಬ ಬುಧವಾರ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇನ್ನು ಗುರುವಾರ ನಿಮಗೆ ಹಾಸನಾಂಬ ದೇವಾಲಯದ ಬಾಗಿಲು ಹಾಕುವಂತಹ ದಿನ. ಈ ತಿಂಗಳ ವಿಶೇಷತೆಯನ್ನು ನೀವು ಇವಾಗ ನೋಡಿದ್ದೀರ. ಕುಂಭರಾಶಿ ಜಾತಕದವರಿಗೆ ಇಷ್ಟು ದಿವಸ ನಿಮಗೆ ಗುರುಬಲ ಇಲ್ಲ. ಗುರು ಏನಪ್ಪ ಅಂದರೆ ಈ ಮಾನಸಿಕ ಒತ್ತಡನೇ ಆಗಲಿ, ಏನೇ ಪ್ರಾಬ್ಲಮ್ಸ್ ಆದರೂ ಕೂಡ ಈ ಗುರು ಪಂಚಮದಲ್ಲಿದ್ದು ಬಲವನ್ನು ಕೊಡ್ತಾ ಇದ್ದ. ಈ ತಿಂಗಳು ಗುರು ಅತಿಚಾರಿ. ಈ ವರ್ಷ ನಿಮಗೆಲ್ಲ ಗೊತ್ತೇ ಇದೆ ಅತಿಚಾರಿ ಯಾರು ನನ್ನ ಅಂದರೆ ಏನಪ್ಪ ಅಂತ ಅಂದರೆ ಭಾರತ ಅಂದರೆ ಪಾಕಿಸ್ತಾನ ಯುದ್ಧ ಆಗೋದಕ್ಕಿಂತ ಮೊದಲೇ ಯುದ್ಧ ಭೀತಿಗಳು ಮತ್ತು ಈ ಏನೋ ಒಂದು ಯುದ್ಧ ಯುರೋಪ್ ಮತ್ತು ಈ ಯುಕ್ರೇನ್ ಮತ್ತು ಇದೆಲ್ಲ ರಷ್ಯಾ ಏ ಅಂದರೆ ವಾರ್ ನಡೀತಾ ಇರೋವಂಥದ್ದು, ಯು ಎಸ್, ಇವೆಲ್ಲ ವಿಷಯಗಳು ಈಗಾಗಲೇ ನೀವು ತಿಳ್ಕೊಂಡಿದ್ದೀರ. ಮತ್ತು ಗುರು ಒಂದು ವರ್ಷಕ್ಕೆ ಒಂದೇ ರಾಶಿಯಲ್ಲಿ ಪರಿವರ್ತನೆ ಆಗುವಂಥದ್ದು. ಈ ವರ್ಷ ಮೂರು ರಾಶಿಯನ್ನು ಪ್ರವೇಶ ಆಗ್ತಾನೆ ಗುರು. ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ ಪರಿವರ್ತನೆ ಆಗೋದ್ರಿಂದ ಕುಂಭ ರಾಶಿಯವರಿಗೆ ಗುರುಬಲ ಅನ್ನೋದು ಇರಲ್ಲ. ಹಾಗಾದರೆ ಶುಕ್ರ ಬಲ ಕೊಡ್ತಾನ? ಶುಕ್ರ ನೀಚನಾಗಿ ಬಿಡ್ತಾನೆ. ಶುಕ್ರ ನಿಮಗೆ ಯೋಗಕಾರಕ. ಶುಕ್ರ ಈಗ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದು. ಶುಕ್ರ ಖಂಡಿತವಾಗ್ಲೂ ಶುಭ ಫಲವನ್ನು ಕೊಡ್ತಾನೆ. ಕುಂಭರಾಶಿ ಜಾತಕದವರಿಗೆ ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ನೀವು ಈ ವಿವಾಹ ಆಗಿದ್ದರೆ ಪತ್ನಿಯ ಮುಖಾಂತರ ಧನಲಾಭ ಅನ್ನೋದು ಆಗುತ್ತೆ, ಸಿಗುತ್ತೆ. ನೀವು ಪುರುಷ ಜಾತಕರಾಗಿದ್ದರೆ, ನೀವು ಸ್ತ್ರೀ ಜಾತಕದವರಾಗಿದ್ದರೆ ಈ ಪತಿಯ ಅಂದರೆ ಕುಟುಂಬದಿಂದ ಅಥವಾ ಈ ಪಾಲುದಾರಿಕೆ ವ್ಯವಹಾರ ಅಂದರೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೂ ಕೂಡ ದುಡ್ಡು ಬರುತ್ತೆ. ಯಾವುದಾದರೂ ಒಂದು ಪ್ರೇಮ ಸಂಬಂಧ ಈ ತಿಂಗಳಿನಲ್ಲಿ ಏನಾದರೂ ಬೆಳೆದರೆ ಅದು ಕೊನೆಯವರೆಗೂ ನಿಮ್ಮದು ಮುಂದುವರಿತಾ ಹೋಗುತ್ತೆ. ಶುಕ್ರ ಬಲ ಇಲ್ಲ ಅಂದರೂ ಕೂಡ ಗುರುವಿನಂತೆ ಶುಕ್ರ ಗ್ರಹನಾದ ಶುಕ್ರ ನಿಮಗೆ ವಿವಾಹ ಸಮಯವನ್ನು ಕೊಡ್ತಾನೆ. ವಿವಾಹ ಆಗಬೇಕಾದರೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇಬ್ಬರ ಜಾತಕಗಳನ್ನು ನೀವು ತೋರಿಸಬೇಕಾಗುತ್ತೆ. ಏನಾದರೂ ದೋಷಗಳಿದ್ದರೆ ಸುಮ್ಮನೆ ಕೇಳಿ ತಿಳ್ಕೊಬೇಡಿ, ಅದನ್ನು ಪರಿಹಾರ ಅನ್ನೋದು ಮಾಡ್ಕೊಳ್ಳೋದ್ರಿಂದ. ಯಾಕೆಂದರೆ ನಿಮ್ಮದು ಈ ಸೆಕೆಂಡ್ ಆಫ್ ಲೈಫ್ ಅನ್ನೋದು ಬಹಳನೇ ಇಂಪಾರ್ಟೆಂಟ್. ಅದನ್ನು ನೀವು ಬಹಳ ಹಗುರವಾಗಿ ತಗೊಂಡು ನಿಮ್ಮ ಲೈಫನ್ನು ನೀವೇ ಸಾಲ್ವ್ ಮಾಡ್ಕೋಬಾರ್ದು. ಯಾಕೆ ಅಂದರೆ ನೀವು ಓದಿ ವಿದ್ಯಾವಂತರಾಗಿ ವಿವಾಹ ಜೀವನ ಚೆನ್ನಾಗಿಲ್ಲ ಅಂದರೆ ಏನು ಪ್ರಯೋಜನ ಆಗುತ್ತೆ ಹೇಳಿ? ಹಾಗಾಗಿ ಸಾಕಷ್ಟು ವಿಚಾರಿಸಿ ಈ ಸರಿಯಾದ ವಿಧಿವಿಧಾನಗಳನ್ನು ನೀವು ಪಾಲಿಸೋದ್ರಿಂದ ನೀವು ಜೀವನದಲ್ಲಿ ಅಖಂಡ ರಾಜಯೋಗ, ಶುಕ್ರದೆಸೆ ಅನ್ನೋದು, ಅದೃಷ್ಟ ಅನ್ನೋದು ಸಿಗ್ತಾ ಹೋಗುತ್ತೆ. ಅಂದರೆ ಭೂಮಿ ಸ್ವತ್ತನ್ನು ಬೆಳೆಸುತ್ತೀರಿ. ನಿಮ್ಮ ಏನೋ ಒಂದು ಆಪತ್ತುಗಳು ಅಂದರೆ ನಾಶ ಆಗಿ ಅಭಿವೃದ್ಧಿ ಅನ್ನೋದು ಕಾಣ್ತೀರಾ. ಭೂಮಿಯನ್ನು ಸಂಗ್ರಹಿಸುತ್ತೀರಿ. ಉತ್ಕರ್ಷವಾದ ಮನೆಯನ್ನು ಕೊಂಡುಕೊಳ್ಬೇಕು ಅನ್ನುವಂತಹ ಒಂದು ದೊಡ್ಡ ಮಟ್ಟದ ಆಸೆ ಅನ್ನೋದು ಇರುತ್ತೆ, ಎಲ್ಲರಿಗೂ ಕೂಡ ಇರುತ್ತೆ, ನಿಮಗೆ ಅಂತ ಏನಿಲ್ಲ. ಹಾಗಾಗಿ ಎಲ್ಲ ರೀತಿಯ ಅನುಕೂಲಗಳು ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಏನೆಲ್ಲ ಆಸೆಗಳು ಇದೆ ಅದು ಕೂಡ ಈಡೇರುವಂತಹ ಒಂದು ಈ ಅದೃಷ್ಟದ ತಿಂಗಳು. ಅಂದರೆ ಏನಪ್ಪ ಅಂದರೆ ನೀವು ಶುಭ ಫಲಗಳನ್ನು ಕಾಣ್ತಾ ಹೋಗ್ತೀರ. ಈ ಎರಡು ಸಾವಿರದ ಇಪ್ಪತ್ತೈದು ಇದೆಲ್ಲ ಶುಕ್ರ ಶುಭ ಫಲಗಳನ್ನು ಕುಂಭರಾಶಿ ಜಾತಕದವರಿಗೆ ಕೊಡ್ತಾ ಹೋಗುತ್ತೆ. ಅದೇ ರೀತಿ ಬುಧ ರಾಶಿ ಅಂದರೆ ಪರಿವರ್ತನೆ ಏನಪ್ಪ ಅಂದರೆ ನಿಮ್ಮ ಜನ್ಮ ರಾಶಿಗೆ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ನವಮ ಭಾವದಲ್ಲಿ ಸಂಚಾರ, ಬುಧ ನವಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಅನೇಕ ವಿಧವಾದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಈ ಧಾರ್ಮಿಕ ಗ್ರಂಥಗಳನ್ನಾಗಲಿ ಮತ್ತು ದೇವರು ಅವಮಾನ ಅನ್ನೋದು ಮಾಡಬಾರ್ದು. ನೀವು ಯಾವುದೇ ಪುರೋಹಿತರನ್ನಾಗಲಿ ದೇವಸ್ಥಾನದ ಪೂಜಾರಿನೇ ಆಗಲಿ ಈ ವಯಸ್ಸಾದವರನ್ನು, ಗುರು ಹಿರಿಯರನ್ನು ನೀವು ಅವಮಾನ ಮಾಡಬಾರ್ದು. ಅದರಿಂದ ದೈವಶಾಪ ಅನ್ನೋದು ಉಂಟಾಗುತ್ತೆ. ಉತ್ಪಾದನೆ ಮಾಡಲಾಗದ ಚಟುವಟಿಕೆಯಲ್ಲಿ ಭಾಗಿಯಾಗುವಂಥದ್ದು, ಯಾವುದೇ ಒಂದು ಕೆಟ್ಟ ನಡತೆ, ಕೆಟ್ಟ ಜನಗಳ ಸಹವಾಸವನ್ನು ಮಾಡಲೇಬಾರ್ದು. ಆದಷ್ಟು ಚರ್ಮ ವ್ಯಾಧಿಗಳಿಂದ ನೀವು ಬಳಲುತ್ತಾ ಇರೋರು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು, ಜಾಗ್ರತೆಯಿಂದ ಇರಬೇಕು. ಮತ್ತು ನೀವು ಏನಪ್ಪ ಅಂದರೆ ಈ ಅಜೀರ್ಣ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಅನ್ನೋದು ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ ಕುಂಭರಾಶಿ ಜಾತಕದವರಿಗೆ. ಇದೆಲ್ಲ ನಾನು ಏನಪ್ಪ ಅಂತ ಹೇಳ್ತಾ ಇದ್ದೀನಿ ಅಂದರೆ ಆದಷ್ಟು ಈ ಶುಭ್ರ ಅಂದರೆ ಚೆನ್ನಾಗಿರೋ ಆಹಾರಗಳು, ಹಸಿರು ತರಕಾರಿಗಳು ನೀವು ತಿನ್ನಬೇಕಾಗುತ್ತೆ. ಮತ್ತು ಆದಷ್ಟು ಹೊರಗಡೆ ತಿನ್ನೋದು ಅವಾಯ್ಡ್ ಮಾಡಬೇಕು. ನಿಮ್ಮ ಜನ್ಮ ಜಾತಕವನ್ನು ನೋಡಿದಾಗ ಈ ದಶಾಭುಕ್ತಿ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಜಾತಕದಲ್ಲಿ ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಬಹಳನೇ ಇಲ್ಲಿ ಮುಖ್ಯ ಆಗುತ್ತೆ. ಅಂದರೆ ಗೋಚಾರ ಫಲ ನಿಮ್ಮ ಜನ್ಮ ಜಾತಕಗಳನ್ನು ತೋರಿಸಿದಾಗ ಪರ್ಫೆಕ್ಟ್ ಅಂದರೆ ಏನಪ್ಪ ಅಂದರೆ ಈ ಪ್ರೆಡಿಕ್ಷನ್ ಅನ್ನೋದು ಬರುತ್ತೆ. ಕೆಲವರು ಹೇಳ್ತೀರಿ ಏನಪ್ಪ ಅಂದರೆ ಎಷ್ಟೇ ನಾವು ಈ ದೇವರ ಪೂಜೆಗಳು, ಧ್ಯಾನ ಅಂತ ಎಲ್ಲ ಮಾಡಿದ್ರು ನಮಗೆ ಸರಿ ಹೋಗ್ತಾ ಇಲ್ಲ ಅಂತ. ಆದಷ್ಟು ನೀವು ತಕ್ಷಣವೇ ಯಾವುದೇ ಕಾಲಕ್ಕೂ ಏನೇ ಕೆಲಸ ಮಾಡಿದ್ರೂ ತಕ್ಷಣವೇ ಆಗೋದಿಲ್ಲ.
ಸ್ವಲ್ಪ ಸ್ವಲ್ಪ ನಿಮಗೆ ನಿಧಾನವಾಗಿ ಈ ಸಾಲಗಳು ಅನ್ನೋದು ತೀರ್ತಾ ಹೋಗುತ್ತೆ. ಅನಾರೋಗ್ಯದಿಂದ ಹೊರಗಡೆ ಬರ್ತೀರಾ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದುಪ್ಪಟ್ಟು ಲಾಭ ಅನ್ನೋದು ಕಾಣ್ತಾ ಹೋಗ್ತೀರಾ. ಸ್ವಲ್ಪ ನಿಧಾನವಾಗಿ ಎಲ್ಲ ನಿಮ್ಮ ಸರ್ವ ಸಮಸ್ಯೆಗಳಿಂದ ನೀವು ಮುಕ್ತರಾಗಿ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಆದಷ್ಟು ನೀವು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಈ ಶನಿವಾರದ ದಿನ ಹೋಗಿ ತೈಲಾಭಿಷೇಕವನ್ನು ಮಾಡಿಸಿ ಎಳ್ಳೆಣ್ಣೆಯಿಂದ ಎಳ್ಬತ್ತಿಗಳನ್ನು ಹಚ್ಚೋದ್ರಿಂದ ನಿಮ್ಮ ಸರ್ವ ದೋಷಗಳು ಪಾಪಗಳು ಎಲ್ಲ ನಿರ್ಮೂಲನೆ ಆಗುತ್ತೆ. ಮತ್ತು ನೀವು ಆದಷ್ಟು ಈ ಎಳ್ಳು ಮತ್ತು ಬೆಲ್ಲವನ್ನು ಸೇರಿಸಿ ಈ ಏನೋ ಒಂಥರದ್ದು ತಿಂಡಿಗಳು ನಿಮಗೆ ಯಾವ ಥರ ಬರುತ್ತೆ ಅದನ್ನು ಮಾಡಿ ನೀವು ಈ ದೇವಸ್ಥಾನದಲ್ಲಿ ಭಕ್ತಾದಿಗಳು ಇದ್ದರೆ ಅವರಿಗೆ ಹಂಚತಕ್ಕಂಥದ್ದು. ಮತ್ತು ನೀವು ಆದಷ್ಟು ಮನೆಯಲ್ಲಿ ಈ ಎಳ್ಳು ಎಣ್ಣೆಯಿಂದ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ತುಂಬಾ ಏನೋ ಒಂಥರ ಸಣ್ಣ ಸಣ್ಣ ವಿಷಯಕ್ಕೂ ವಾದ ವಿವಾದಗಳು ಜಗಳಗಳು ಏನಾದರೂ ಆಗ್ತಾ ಇದ್ದರೆ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ, ಎಷ್ಟೇ ದುಡಿದ್ರೂ ಕೈನಲ್ಲಿ ಬಿಡುಗಾಸು ನಿಲ್ತಾ ಇಲ್ಲ ಅಂದರೆ, ಆದಷ್ಟು ನೀವು ವಾರಕ್ಕೆ ಒಂದು ಮೂರು ಸಲನಾದರೂ ಈ ಎಳ್ಳು ಎಣ್ಣೆ ತಂದು ದೀಪವನ್ನು ಹಚ್ಚೋದ್ರಿಂದ ನಿಮಗೆ ಅಖಂಡ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮಗೆ ಗೊತ್ತಿರೋರು ಹತ್ತಿರದಲ್ಲೇ ಇರೋರಾದರೆ ನಿಮ್ಮ ಜನ್ಮ ಜಾತಕವನ್ನು ಅವರ ಹತ್ರ ತೆಗೆದುಕೊಂಡು ಹೋಗಿ ತೋರಿಸಿ. ಈ ಗೋಚಾರ ಫಲ ಗೋಚಾರ ಫಲದಂತೆ ಕುಂಭರಾಶಿ ಜಾತಕದವರಿಗೆ ಈ ಶುಭ ಅಂದರೆ ಬುಧ ಅನ್ನೋದು ಒಂಬತ್ತನೇ ಮನೆಯಲ್ಲಿ ಶುಭ ಫಲಗಳನ್ನು ಕೊಡಲ್ಲ. ಸೂರ್ಯನು ಕೂಡ ಒಂಬತ್ತನೇ ಮನೆಯಲ್ಲಿ ಶುಭ ಫಲಗಳನ್ನು ಕೊಡ್ತಾ ಇಲ್ಲ. ಕುಜನು ಒಂಬತ್ತನೇ ಮನೆಯಲ್ಲಿ ಹಾಗೆ ಇದ್ದಾನೆ. ತಂದೆ ತಾಯಿ ಧಾರ್ಮಿಕ ವ್ಯಕ್ತಿಗಳಿಂದ ಅಂದರೆ ನಿಮಗೆ ಆದಷ್ಟು ಈ ಶಾಪ ಸಿಗುವ ಸಾಧ್ಯತೆ. ನಿಮ್ಮ ತಂದೆಗೆ ಕಷ್ಟಕಾಲ, ನಿಮಗೆ ಅಂದರೆ ಅನಾರೋಗ್ಯದ ಏನಾದರೂ ಒಂದು ಸಣ್ಣ ಪುಟ್ಟ ಅಪಘಾತಗಳು ಆಗುವಂತಹ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣ್ಬರ್ತಾ ಇದೆ. ಆದಷ್ಟು ನೀವು ಆದಷ್ಟು ಗುರು ಹಿರಿಯರಿಗೆ ನೀವು ತುಂಬಾ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಮತ್ತು ಅವಮಾನ ಅಂಥದ್ದು ಮಾಡಲೇಬಾರ್ದು. ನೀವು ಶನಿವಾರದ ದಿನ ಈ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಮತ್ತು ನೀವು ಈ ವ್ಯಾಯಾಮ, ಧ್ಯಾನ, ಆಧ್ಯಾತ್ಮಿಕದ ಕಡೆ ಗಮನವನ್ನು ಹರಿಸೋದ್ರಿಂದ ನಿಮಗೆ ಎಲ್ಲ ಸಮಸ್ಯೆಗಳಿಂದ ನೀವು ಹೊರಗಡೆ ಅನ್ನೋದು ಬರ್ತೀರ. ಮತ್ತು ನಿಮಗೆ ಶುಭ ಫಲಗಳೇ ದೊರೀತಾ ಹೋಗುತ್ತೆ. ಆದಷ್ಟು ಎಲ್ಲರೂ ಕೂಡ ಈ ರೀತಿ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.